ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಬಾಳೆಹಣ್ಣು ತವಾ ಫ್ರೈ ತೋರಿಸ್ತೀನಿ. ನಾವು ಮೀನು ಫ್ರೈ ಮಾಡ್ತೀವಲ್ಲ, ಆ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಾಳೆಹಣ್ಣು ತೊಗೊಂಡಿದ್ದೀನಿ, ಹಸಿ ಬಾಳೆಹಣ್ಣು. ಅದಕ್ಕೆ ಬೇಕಾಗಿರೋದು ಅರಿಶಿನ ಪುಡಿ, ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲ, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೊಸರು. ತುಂಬ ಚೆನ್ನಾಗಿರುತ್ತೆ. ತವಾ ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಬಾಳೆಹಣ್ಣು ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಮಸಾಲ ಇದೆಯಲ್ವ, ಎಲ್ಲ ಮಸಾಲ ಇದ್ರ ಮೇಲೆ ಹಾಕ್ಕೊತೀನಿ. ಮೊಸರು ಹಾಕ್ಕೊತೀನಿ. ನೋಡಿ, ಇದು ಈ ಥರ ಉದ್ದುದ್ದ ಕಟ್ ಮಾಡ್ಕೋಬೇಕು ಬಾಳೆಹಣ್ಣು. ನೋಡಿ ಫ್ರೆಂಡ್ಸ್, ಈ ಥರ ಮಸಾಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಬಾಳೆಹಣ್ಣನ್ನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಎರಡು ಸೈಡು ಇದಕ್ಕೆ ಮಸಾಲೆನ ಇಡಿಸ್ಬೇಕು. ಮಸಾಲೆ ಎಲ್ಲ ಈ ಥರ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತವ ಮೇಲೆ ಹಾಕ್ಕೊಂಡು ಆ ಕಡೆ ಈ ಕಡೆ ಎರಡು ಕಡೆ ಎಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕು. ವೆಜ್ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ಇದು. Banana tawa fry masala. ಎಲ್ಲ ಪ್ರತಿಯೊಂದು ಬನಾನಾಗೂ ಚೆನ್ನಾಗಿ ಹಾಕ್ಕೋಬೇಕು. ಕೊದ್ದಿ ಕೊದ್ದಿಗೆ ಈ ಥರ ತುಂಬ ಸಿಂಪಲ್ ಮಸಾಲ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಆ ಕಡೆ ಈ ಕಡೆ ಉಲ್ಟ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. స్లో స్లో స్పూన్ ఎత్తుకుంటే దాంట్లో బాగా వస్తుంది. ಚೆನ್ನಾಗಿ ಸ್ವಲ್ಪ ಬತ್ತಿ ಚಿಕ್ಕದಾಗಿ ಇಟ್ಕೊಂಡು ಒಳಗಡೆ ಎಲ್ಲ ಸಾಫ್ಟಾಗಿ ಬೇಯಬೇಕು. ಹೈಯಲ್ಲಿ ಇಟ್ಕೋಬಾರ್ದು. ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ ಅದು. ಇದು ರೌಂಡ್ ರೌಂಡಾಗೂ ಕಟ್ ಮಾಡ್ಕೋಬೋದು, ಈ ಥರ ರೌಂಡಾಗೂ ಕಟ್ ಮಾಡ್ಕೋಬೋದು. ಬಟ್ ತಿನ್ನೋಕ್ಕೇನು ಅಷ್ಟು ಚೆನ್ನಾಗಿರಲ್ಲ, ಚಿಕ್ಕ ಮಕ್ಳಿಗೆ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ತಿನ್ನೋ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
తీసుకోవడానికి ప్లేట్ కావాలి కదా.
ಹಾಂ ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಮಾಡ್ಕೋಬೇಕು. ತುಂಬ ಸಿಂಪಲ್ಲಾಗಿ 5 ನಿಮಿಷದಲ್ಲಿ ಆಗಿಬಿಡುತ್ತೆ.